Hi friends, welcome to Kundapra Henmakla lifestyle.
Friends, ನಾವಿವತ್ತು ಕೋಡಿ ಕನ್ಯಾನ ಬೀಚ್ಗೆ ಹೋಗಿದ್ವಿ. ಆಗ ಬಲೆ ಎಲ್ಲ ಹಾಕಿದ್ರು, ತುಂಬ ಜನ ಬಲೆ ಹಾಕಿದ್ರು. ಸೊ ಅದ್ರದ್ದೊಂದು ವಿಡಿಯೋ ಮಾಡಿದ್ವಿ. ಈಗ ನೋಡ್ಬೋದು, ಹೆಚ್ಚಾಗಿ ಮೀನೇನು ಸಿಕ್ಕಿಲ್ಲ ಬಲೆಗೆ. ನೋಡಿ, ಸಣ್ಣ ಪುಟ್ಟ ಮೀನೆಲ್ಲ, ಮೋಸ್ಟ್ಲಿ ಮಿಕ್ಸ್ ಮೀನೆಲ್ಲ ಸಿಕ್ಕಿದ್ದೇವೆ, ಜಾಸ್ತಿ ಮೀನೇನು ಸಿಕ್ಕಿಲ್ಲ. ಪಾಪ ತುಂಬ ಕಷ್ಟಪಟ್ಟು ಬಲೆ ಹಾಕ್ತಾರೆ ಎಲ್ಲ ಸೇರಿ, ಏನೋ ಒಂದು ಮೀನು ಜಾಸ್ತಿ ಸಿಗ್ತದೆ ಅನ್ನೋ ಆಸೆಯಲ್ಲಿ. ಆದರೆ ಹೀಗೆ ಮೀನು ಕಮ್ಮಿ ಸಿಕ್ಕಿದರೆ ಪಾಪ ಅವರಿಗೂ ಬೇಜಾರಾಗುತ್ತೆ. ಈಗ ಅವ್ರ ಬಲೆಯನ್ನು ಹೇಗೆ ಎಳಿತಾರೆ ಅನ್ನೋದನ್ನು ನೋಡುವ ಬನ್ನಿ.
ಮೀನು ಹೆಕ್ತ್ರ್ಯಾ?
ಹ್ಞೂ, ಅದು ಕಾಣೋಣ. ಇಲ್ಲ, ಎಂತ ಇಲ್ಲ, ಎಂತ ಇಲ್ಲ.
ಹಾಂ, ಎಂತ ಜಗ್ಗು ಕಂಡಾಗಿತ್ತಲ್ಲ ಬರೀ.
ಅದು ಅಟಿ ಜಗ್ಗ ಅದ, ಇವೆಲ್ಲ ಅಟಿ ಜಗ್ಗ.
ಹಾಂ, ಹೆಕ್ತ್ರ್ಯಾ? ಮಳೆ ಬಂದಿತ್ತಲ್ಲ,
ಹಾಂ,
ಎಂತ ಇದ್ದಾಗಿಲ್ಲ ಅಲ್ಲ.
ಇದು ಸ್ವಲ್ಪ
ಹಾಂ, ಕರೆಕ್ಟ್ ಟೈಮ್ ಮಳೆ ಬಂತು, ಕರೆಕ್ಟ್ ಟೈಮಿಗೆ ಮಳೆ ಬಂತು.
ಹಾಂ
ಎಂಥದ್ದು ಕಾಣ್ತಿಲ್ಲ ಬಲೆಲ್ಲ ಕೆಳಗೆ.
ಕೆಳಗೆ ಶೂಟಿಂಗ್ ಮಾಡ್ತಾ ಇದ್ದೀರಾ?
ಶೂಟಿಂಗ್ ಶುರು ಮಾಡುವಲ್ಲ.
ಅವರು ಒಂದು ಪಟ್ಟಿ ಮಾಡಿರಲ್ಲ, ಹಾಂ, ಅವರು ಒಂದು ಪಟ್ಟಿ ಮಾಡಿದ್ರು.
ಹಾಂ, ಬರೀ ಅಟಿ ಜಗ್ಗಿ.
ಅಟಿ ಜಗ್ಗ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.